ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣ ದಿನವನ್ನ ಚಿಕ್ಕನಾಯಕನಹಳ್ಳಿ ತಾಲೂಕಿನ ನೆಹರು ಸರ್ಕಲ್ನಲ್ಲಿ ದಲಿತ ಪರ ಸಂಘಟನೆಗಳು ಹಾಗೂ ಸ್ಥಳೀಯ ಮುಖಂಡರು ಸೇರಿ ಕ್ಯಾಂಡಲ್ ಹಚ್ಚುವ ಮೂಲಕ ಸ್ಮರಿಸಿ ಭಕ್ತಿಯಿಂದ ಆಚರಿಸಿದರು. ಬೆಳಗ್ಗೆ ತಾಲೂಕು ಕಚೇರಿಯ ಮುಂದೆ ಪೌರ ಕಾರ್ಮಿಕರು ಮತ್ತು ದಲಿತ ಮುಖಂಡರು ಸೇರಿ ಪುಷ್ಪಾರ್ಚನೆ ಮಾಡಿ ನಂತರ ಸಂಜೆ ತಾಲೂಕಿನ ಎಲ್ಲ ಸಂಘಟನೆಯ ಮುಖಂಡರು ಹಾಗೂ ರಾಜಕೀಯ ಮುಖಂಡರು ಸೇರಿ ಮಾನವತಾವಾದಿ ಅಂಬೇಡ್ಕರ್ ಅವರ ಸ್ಮರಣೆಯನ್ನ ಮಾಡಿ ಪುಷ್ಪಾರ್ಚನೆಯೊಂದಿಗೆ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಿಡಿ ಚಂದ್ರಶೇಖರ್, ಬೇವಿನಹಳ್ಳಿ ಚನ್ನಬಸವಯ್ಯ, ಆನಂದ್ ಶ್ರೀಹಾಳ್, ಅಗಸರಹಳ್ಳಿ ನರಸಿಂಹಮೂರ್ತಿ, ಷಡಕ್ಷರಿ ಶಂಕರಪ್ಪ, ಯರಕಟ್ಟೆ ರಮೇಶ್, ಮಂಜುನಾಥ್, ಕೃಷ್ಣೇಗೌಡ ಇನ್ನೂ ಅನೇಕ ಸಮಾಜಮುಖಿ ಮುಖಂಡರು ಉಪಸ್ಥಿತರಿದ್ದರು.
ಮತ್ತು ಇಂಗ್ಲೆಂಡ್ಗೆ ಹೋಗಿ ಡಬಲ್ ಡಬಲ್ ಡಿಗ್ರಿಗಳನ್ನ ಪಡ್ಕೊಂಡು ಅವರಿಗೆ ಅವ್ರದೇ ಆದ ಒಂದು ಬೇಡಿಕೆಯನ್ನ ಇಟ್ಟು ನಿಮಗೆ ಎಷ್ಟು ಬೇಕು ಸೆಕ್ಯೂರಿಟಿ ಕೊಡ್ತೀನಿ, ಎಷ್ಟು ಬೇಕು ಸ್ಯಾಲ್ರಿ ಕೊಡ್ತೀನಿ ಅಂದ್ರೂ ಕೂಡ ಅವರು ಏನು ಇಲ್ಲಿ ಏನು ದೀಪ ಉರಿತಿದೆ, ಆ ದೀಪ ಹೇಗೆ ತನ್ನ ಒಂದು ಬತ್ತಿಯನ್ನ ಉರಿಸಿ ಹೆಂಗೆ ನಮ್ಮ ಲೋಕಕ್ಕೆ ಬೆಳಕು ಕೊಡ್ತಾ ಇದೆ, ಆ ತರ ತನ್ನ ದೇಹವನ್ನ ದಂಡಿಸಿ ತನ್ನ ದೇಹಕ್ಕೆ ಎಲ್ಲಾ ನೋವುಗಳನ್ನು ಅನುಭವಿಸಿ ಇಡೀ ನಮ್ಮ ದೇಶಕ್ಕೆ ಬೆಳಕನ್ನು ನೀಡಿದಂತಹ ಮಹಾನ್ ಜ್ಞಾನಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಂಥ ಮಹಾನ್ ಜ್ಞಾನಿಗಳು ಇನ್ನೂ ಕೆಲವೊಂದು ಕೆಲವಷ್ಟು ವರ್ಷಗಳಾದರೂ ಕೆಲವೊಂದು ದಿನ ಕೆಲವಷ್ಟು ದಿನಗಳಾದ್ರೂ ನಮ್ಮ ಜೊತೆ ಇರಬೇಕಿತ್ತು. ಇನ್ನೂ ಇದ್ದಿದ್ರೆ ನಮ್ಮ ದೇಶ ಇನ್ನೂ ಒಂದು ರೀತಿ ನಾವು ಇಡೀ ವರ್ಲ್ಡ್ ಅಲ್ಲೇ ಏನು ಇವತ್ತು ವಿಶ್ವದ ದೊಡ್ಡಣ್ಣ ಸ್ಥಾನದಲ್ಲಿದೆ ಅಮೆರಿಕ, ಆ ಒಂದು ಸ್ಥಾನವನ್ನ ನಮ್ಮ ದೇಶನೇ ಪಡ್ಕೊಳ್ತಿತ್ತು ಅನ್ನೋದು ನನ್ನ ಒಂದು ಅನಿಸಿಕೆ ಬಂಧುಗಳೇ. ಇಂಥ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ನಮ್ಮ ದೇಶದಲ್ಲಿ ಮತ್ತೆ ಹುಟ್ಟಿ ಬರಲಿ, ಮತ್ತೆ ಇವರು ಧ್ಯಾನವನ್ನು ನಮ್ಮ ದೇಶದಲ್ಲಿ ಹರಿಸಿ ಇನ್ನು ಏನಿದೆ ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಹೋಗಲಾಡಿಸ್ಲಿ ನಮ್ಮ ನಿಮ್ಮೆಲ್ಲರಿಗೆ. ಆಮೇಲೆ ಎಲ್ಲದಕ್ಕಿಂತ ಮುಗಿಲಾಗಿ ನಾವು ನಮ್ಮದೇ ಆದ ಒಂದು ಸ್ವತಂತ್ರವಾಗಿ ಬದುಕಲಿಕ್ಕೆ ನಮಗೆ ಒಂದು ಅಖಂಡ ಭಾರತಕ್ಕೆ ಒಂದು ಬೃಹತ್ ಲಿಖಿತ ಸಂವಿಧಾನವನ್ನು ನೀಡಿ ನಮಗೆ ಒಂದು ರಕ್ಷಣಾ ಕವಚವನ್ನು ನೀಡಿ ಏನು ಹಸ್ತಂಗತರಾಗಿದ್ದಾರೆ. ಇಂತಹ ಒಂದು ದಲಿತ ಸೂರ್ಯನಿಗೆ, ಇಂತಹ ಒಂದು ಶಿಕ್ಷಣ ಪ್ರೇಮಿಗೆ, ಇಂತಹ ಒಂದು ಸಾಧಕರಿಗೆ ನಾನು ನಮಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ತಾತ ಮುತ್ತಾತಂದಿರು ಇವತ್ತೇನು ನಾವು ಅನುಭವಿಸ್ತಾ ಇದ್ವಿ ಅವೆಲ್ಲವನ್ನೂ ಕೂಡ ಅನುಭವಿಸದೆ ಅವರು ಜೀವನ ಪರ್ಯಂತ ಬೇರೆ ಒಂದು ಜೀತದಾಳುಗಳಾಗಿ, ಆಮೇಲೆ ಶಿಕ್ಷಣ ಇಲ್ಲದೆ, ಉತ್ತಮವಾದ ಆರೋಗ್ಯ ಇಲ್ಲದೆ, ಅವ್ರಿಗೆ ಹಕ್ಕುಗಳಿದೆ, ಅವರು ಕೂಡ ಮನುಷ್ಯರು, ಅವ್ರಿಗೂ ಕೂಡ ಬೇರೆ ಎಲ್ಲರ ಜೊತೆ ಸಮಾನತೆ ಇದೆ ಅನ್ನೋದು ಅವೇರ್ನೆಸ್ ಇಲ್ಲದೇ ಅವರೆಲ್ಲ ತೀರ್ಕೊಂಡು ಹೋದ್ರು. ಇವತ್ತು ಅಂಬೇಡ್ಕರ್ ಹುಟ್ಲಾಗಿ ನಾವೆಲ್ಲರೂ ಕೂಡ ಇವತ್ತು ಸಮಾನರು, ಇಲ್ಲಿ ಯಾವುದೇ ಭೇದ ಭಾವ ಇರಬಾರ್ದು, ಮತ್ತೆ ಎಲ್ಲರಿಗೂ ಕೂಡ ಹಕ್ಕುಗಳಿದೆ, ಪ್ರತಿಯೊಬ್ಬರಿಗೆ ಅವ್ರವ್ರಿಗೆ ಆದಂಥ ಹಕ್ಕುಗಳಿದೆ, ಯಾರು ಇಲ್ಲಿ ಮೇಲಿಲ್ಲ ಕೀಳಿಲ್ಲ, ಎಲ್ಲರೂ ಸಮಾನರು. ಈ ದೇಶದಲ್ಲಿ ಒಂದೇ ಕಾನೂನು, ಎಲ್ಲರಿಗೂ ಕೂಡ ಅದೇ ಕಾನೂನು ಆಗಬೇಕು. ಆಮೇಲೆ ಸಂವಿಧಾನದ ಮೂಲಕ ಪ್ರತಿಯೊಬ್ಬರಿಗೂ ಆ ಹಕ್ಕುಗಳು ಸಿಗಬೇಕು. ಅದರಲ್ಲಿ ಬಹಳಷ್ಟು ತಾರತಮ್ಯ ಇತ್ತು. ಈಗ ಮಹಿಳೆಯರಿಗಿಲ್ಲ, ಆಮೇಲೆ ಟ್ಯಾಕ್ಸ್ ಕಟ್ಟದೇ ಇರೋರ್ಗಿಲ್ಲ, ಆಮೇಲೆ ಭೂಮಿ ಇಲ್ಲದೆ ಇರೋರ್ಗಿಲ್ಲ, ಈ ಥರದ್ದೆಲ್ಲ ಕಾನೂನುಗಳಿತ್ತು. ಅವ್ರಿಗೆ ಬೇಕಾದಂಥ ಅನುಕೂಲಕರ ಕಾನೂನುಗಳನ್ನೇ ಮಾಡಿಕೊಂಡು ಬೇರೆಯವ್ರನ್ನ ಶೋಷಣೆ ಮಾಡೋದೇ ಒಂದು ಈ ದೇಶದ ಇದಾಗೋಗಿತ್ತು. ಅವೆಲ್ಲವನ್ನೂ ಕೂಡ ಇವತ್ತು ಇಲ್ಲ ಅಂತಂದ್ರೆ ಇವತ್ತು ಅದಕ್ಕೆ ಕಾರಣವೇ ನಮ್ಮ ಅಂಬೇಡ್ಕರ್ ಅವರು. ಅವ್ರು ಬಂದು ಬೇರೆ ದೇಶ.
ಸತ್ತಂತಹ ಸಂದರ್ಭದಲ್ಲಿ ಅನೇಕ ಕೋಟ್ಯಾಂತರ ಜನ ಈ ಸಂದರ್ಭ ಆ ದಿನಾಂಕಗಳಲ್ಲಿ ಸತ್ತಿದ್ರು ಕೂಡ ನಾವು ಯಾರನ್ನೂ ಕೂಡ ಸ್ಮರಣೆ ಮಾಡ್ತಿಲ್ಲ. ಯಾಕೆ ಅಂದ್ರೆ ಅವರು ಸಾಧನೆಗೈದಲೇ ಹೋಗಿದ್ದಾರೆ. ಆದ್ರೆ ಅಂಬೇಡ್ಕರ್ ಅವರ ಸಾಧನೆ ಇದೆಯಲ್ಲ, ಅದು ಅವ್ರನ್ನ ಇವತ್ತು ನೆನೆಸ್ಕೊಳ್ಳೋ ರೀತಿಯಲ್ಲಿ ಮಾಡಿದೆ. ಏನು ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಂದು ಜನನವಾಗ್ತಾರೆ. ಆಯ್ದಂಥ ಸಂದರ್ಭದಲ್ಲಿ ಅತ್ಯಂತ ಏನು ಒಬ್ಬ ದಲಿತ ಸಮಾಜದಲ್ಲಿ ಹುಟ್ಟಿ ಶೋಷಣೆಗೆ ಒಳಗಾಗಿ ಇವತ್ತು ವಿದ್ಯೆಯನ್ನು ಕಲಿಯುವಂಥದ್ದು ಕಷ್ಟ, ವಿದ್ಯೆಯನ್ನು ಹೇಳ್ಕೊಡೋದು ಕಷ್ಟ, ಶಾಲೆಯಲ್ಲಿ ನೀರು ಕುಡಿಯೋದು ಕಷ್ಟ. ಇಂಥ ಸಂದರ್ಭಗಳಲ್ಲೂ ಕೂಡ ಕಷ್ಟ ಬಿದ್ದು ಜೀವನದಲ್ಲಿ ವಿದ್ಯೆಯನ್ನ ಸಂಪಾದನೆ ಮಾಡ್ತಾರೆ. ಅದಕ್ಕೆ ಹೇಳ್ತಕ್ಕಂಥದ್ದು, ವಿದ್ಯೆ ಇದ್ರೆ ಏನನ್ನು ಬೇಕಾದ್ರೂ ಕೂಡ ಸಮರ ಸಾಧಿಸ್ಬೋದು. ವಿದ್ಯೆಯಿಂದಲೇ ಹೋದ್ರೆ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ನಮ್ಗೆಲ್ಲರಿಗೂ ಕೂಡ ಅಂಬೇಡ್ಕರ್ ಅವರೇ ನಿಜ ಸಾಕ್ಷಿ. ಹೀಗೆ ತಮ್ಮ ಜೀವನ ಜೀವನದಲ್ಲಿ ಅನೇಕ ಪದವಿಗಳನ್ನು ಪಡೀತಾರೆ. ಅವರಿಗೆ ಸಾಹು ಮಹಾರಾಜರಂಥ ಮಹನೀಯರು ಕೂಡ ಅವರಿಗೆ ಸಹಕಾರವನ್ನು ಕೊಟ್ಟು ಅವರಿಗೆ ಏನು ಸ್ಕಾಲರ್ಶಿಪ್ಪನ್ನು ಕೊಟ್ಟು ವಿದೇಶದಲ್ಲಿ ಓದುವಂತೆ ಮಾಡಿ ಅನೇಕ ಪದವಿಗಳನ್ನು ಪಡೀತಾರೆ.